Hi, hello friends, welcome back to Sirikeshava Kannada vlogs. ಇವತ್ತು ಏನು ವಿಡಿಯೋ ಹಾಕ್ತಾ ಇದ್ದೀನಿ ಅಂತ ಅಂದರೆ, ನಾನು ಊರಿಗೆ ಹೋಗಿದ್ನಲ್ಲ, ಅದ್ರದ್ದೆಲ್ಲ ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರ್ತೀನಿ. ಊರಿಗೆ ಹೋಗಿದ್ದೆಲ್ಲ, ಮಕ್ಕಳು ಆಟ ಆಡಿದ್ದು ಮತ್ತು ನಾವು ಹೇಗಿದ್ದು ನಮ್ಮ ಮನೇಲಿ ಅಂತ ಅಂದ್ಬಿಟ್ಟು ನಾನು ಅದನ್ನು ವಿಡಿಯೋನ ಹಾಕ್ತೀನಿ. ಇವಾಗ ಅಲ್ಲಿ ನಾನು ವಿಡಿಯೋ ಹಾಕಿಲ್ಲ, ಊರಲ್ಲಿ ವಿಡಿಯೋ ಹಾಕಲಿಲ್ಲ. ಅಲ್ಲಿ ವಿಡಿಯೋ ಮಾಡಿಕೊಂಡೆ ಅಷ್ಟೇ ನಾನು, ಅದು ಎಡಿಟಿಂಗ್ ಮಾಡೋದೇ ಹಾಕೋಕ್ಕಾಗಲಿಲ್ಲ. ಇವಾಗ ಅದನ್ನು ಕೂಡ ಈ ವ್ಲಾಗಲ್ಲಿ ನಾನು ಹಾಕ್ತೀನಿ. ಹಾಗೆ ಇವತ್ತು ಪರ್ಚೇಸ್ ಮಾಡಿರೋವಂಥದ್ದು, ನಾನು ಮೈಸೂರಿಗೆ ಬಂದ ಮೇಲೆ ವಿಶಾಲ್ ಮಾರ್ಟ್ಗೆ ಹೋಗಿ ಸ್ವಲ್ಪ ಪರ್ಚೇಸಿಂಗ್ ಮಾಡಿದೆ, ಅದನ್ನು ಕೂಡ ಇವಾಗ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ, ಎಲ್ಲ ತೊಗೋಬೋದು ಕಡಿಮೆ ರೇಟ್ ಅಂತ ಅನ್ನಿಸ್ತು ನನಗೆ. ಅದರಿಂದ ನಾನು ತೊಗೊಂಡಿರೋಂತಹ ಒಂದು ಸ್ವಲ್ಪ ಐಟಮ್ ಇದೆ, ಅದನ್ನೆಲ್ಲ ಇವಾಗ ನಾನು ನಿಮಗೆ ವಿಡಿಯೋಲಿ ತೋರಿಸ್ತೀನಿ. ಹಾಗೆ ನಾನು ಏನೇನು, ಹಾಗೆ ನಾನು ಊರಿಂದ ಬಂದಮೇಲೆ ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋಗಿ ಪರ್ಚೇಸ್ ಮಾಡಿದೆ, ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ತೊಗೊಂಡು ಬಂದಿದ್ದೀನಿ. ಇದು ಏನಾದರೂ ಇಟ್ಟರೆ ನಾವು ಗ್ರಾಸರೀಸ್ ಎಲ್ಲ ಇಟ್ಟರೆ ನಾವು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಬರೀ ಸ್ಟೀಲ್ ಬಾಕ್ಸಲ್ಲಿ ಇಟ್ಟಿದ್ದೀನಿ. ಸ್ಟೀಲ್ ಬಾಕ್ಸಲ್ಲಿ ಇಟ್ಟರೆ ಮಕ್ಳುಗಳು ಅದು ಇರಲ್ಲ, ಇದನ್ನ ಎಲ್ಲೋ ಇಟ್ಟಿರ್ತೀನಿ ಅಂತ ಎಲ್ಲ ನೋಡ್ತಾ ಇರ್ತಾರೆ. ಅದಕ್ಕೆ ಅಂದ್ಬಿಟ್ಟು ಈ ಥರ ಟ್ರಾನ್ಸ್ಪರೆಂಟ್ ಇರೋಂತಹ ಬಾಟಲ್ಗಳನ್ನ ತಂದಿದ್ದೀನಿ ನೋಡಿ. ಇದು 4ಕ್ಕೆ ನಿಮಗೆ 99 ರುಪೀಸ್, ಅಂದರೆ 100 ರುಪೀಸ್ ಬೀಳ್ತು ಅಷ್ಟೇ. ಚೆನ್ನಾಗಿದೆ. ಇಲ್ಲಾಂದ್ರೆ ಒಂದು ಕಾಲು ಕೆಜಿಗಿಂತ ಜಾಸ್ತಿನೇ ಹಿಡಿಯುತ್ತೆ ಈ ಬಾಟಲು. ಚೆನ್ನಾಗಿದೆ, ಅದಕ್ಕೆ ತೊಗೋಬೋದು ಅನ್ನಿಸ್ತು, ತೊಗೊಂಡು ಬಂದೆ ಇದನ್ನು. ಈ ಥರದ್ದು ನಾನು ಯಾವುದನ್ನು ಬಾಕ್ಸ್ಗಳನ್ನ ಇಷ್ಟು ದಿವಸ ತಗೋತಾ ಇರಲಿಲ್ಲ, ಟ್ರಾನ್ಸ್ಪರೆಂಟ್ ಇರೋದ. ನಾನು ಬರೀ ಸ್ಟೀಲ್ ಬಾಕ್ಸ್ಗಳನ್ನೇ ನಾನು ತೆಗ್ದು ಇಟ್ಕೊಂಡಿದ್ದೆ. ಇವಾಗ ನೋಡೋಣ, ಟ್ರೈ ಮಾಡೋಣ, ಎಲ್ಲ ಇಟ್ಕೊಂಡಿರ್ತಾರಲ್ಲ, ಟ್ರಾನ್ಸ್ಪರೆಂಟ್ ಇದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಥರ ತೊಗೊಂಡು ಬಂದಿದ್ದೀನಿ. ಹಾಗೆ ನೋಡಿ, ಇದು ಲಂಚ್ ಬಾಕ್ಸ್ ಅಂತೆ. ನಾನು ಮಾಮೂಲಿ ಬಾಕ್ಸ್, ಲಂಚ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲೇ ಲಂಚ್ ಬಾಕ್ಸ್ ಕೊಡ್ತಾ ಇದ್ದೆ ಮಕ್ಳು. ಹಾಗೆ ಇದು ಲಂಚ್ ಬಾಕ್ಸ್ ಬೇಕು ಅಂತ ಹೇಳಿದ್ರು, ಹಾಗನ್ಬಿಟ್ಟು ಇದನ್ನ ತೊಗೊಂಡ್ಬಂದಿದ್ದೀನಿ ನೋಡಿ. ಇದು ಫೈಬರ್ ಮತ್ತೆ ಗ್ಲಾಸ್ ಮಿಕ್ಸ್ ಇದೆ, ಗ್ಲಾಸ್ ಅನ್ಸುತ್ತೆ, ಇದು ಮಾತ್ರ ಫೈಬರ್ ಇದೆ, ಮುಚ್ಚಳ ಮಾತ್ರ ಫೈಬರು. ಇದು ಗ್ಲಾಸ್ ಮತ್ತೆ ಸೆರಾಮಿಕ್ ಇರುತ್ತಲ್ಲ, ಆ ಥರ ಇದೆ. ಇದು 119. ಇದಕ್ಕೆ 79 ರುಪೀಸ್ ಬೀಳ್ತು, ಆಫರ್ ಇತ್ತು ಅಂದ್ಬಿಟ್ಟು ತಗೊಂಡೆ. ಇದಕ್ಕೇನೆ ಇನ್ನೊಂದು ಚಿಕ್ಕದು ಬಾಕ್ಸ್ ಬರುತ್ತೆ, ಅದನ್ನು ಕೂಡ ತೊಗೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಈ ಥರ ಒಂದೊಂದು ಸೆಟ್ ಥರ ತೊಗೊಂಡ್ಬಿಟ್ಟೆ ನಾನು ಎರಡು. ಏನಕ್ಕೆ ಅಂದರೆ ಇದಕ್ಕೇನಾದರೂ ಪಲ್ಯ, ಚಟ್ನಿ ಆ ಥರ ಏನಾದರೂ ಹಾಕ್ಬೋದು ಅಂತ ಈ ಥರದೊಂದು ತೊಗೊಂಡೆ. ಇದು ಅಷ್ಟೇ 49 ರುಪೀಸ್ ಬೀಳ್ತು, ಇದು 79 ರುಪೀಸ್ ಬೀಳ್ತು ಅಷ್ಟೇ. ಇದು ಕೂಡ ಆಫರ್, 98ಇಂದ 49ಗೆ ಆಫರ್ ಹಾಕಿದ್ದಾರೆ. ಈ ಥರದ್ದು ನಾನು ಎರಡು ಸೆಟ್ ತೊಗೊಂಡೆ, ಈ ಡಿಸೈನ್ ಒಂದು ಮತ್ತು ಈ ಡಿಸೈನ್ ಒಂದು. ಅಂದರೆ ಕ್ವಾಲಿಟಿ ನಂಗೆ ತುಂಬ ಇಷ್ಟ ಆಯಿತು ಮಾತ್ರ, ಚೆನ್ನಾಗಿದೆ. ಈ ಥರ ಹಾಕೊಂಡ್ರೆ ಏನು ಲೀಕ್ ಆಗಲ್ಲ ನೋಡಿ. ಈ ಥರ ಹಾಕ್ಬಿಟ್ರೆ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಲೀಕ್ ಆಗಲ್ಲ ನೋಡಿ. ಈ ಥರ ಚೆನ್ನಾಗಿದೆ, ಚೆನ್ನಾಗಿದೆ. ಇದು ಎರಡು ಸೆಟ್ ತೊಗೊಂಡೆ. ಅದು ಟ್ರಾನ್ಸ್ಪರೆಂಟದು, ಅದು ಈ ಬಾಕ್ಸ್ ತೋರಿಸಿದ್ನಲ್ಲ, ಇದು 8 ತೊಗೊಂಡೆ. 4ಕ್ಕೆ 100 ರುಪೀಸ್ ಬೀಳ್ತು ಅದು. ಹಾಗೆ ಇದೊಂದು ಗ್ಲಾಸ್ದು ವಾಟರ್ ಬಾಟಲ್ ತೊಗೊಂಡೆ. ಇದು ನೋಡಿ ಗ್ಲಾಸು, ಇದು ಮಾತ್ರ ಸ್ಟೀಲ್, ಮುಚ್ಚಳ ಮಾತ್ರ ಸ್ಟೀಲ್ ಬರುತ್ತೆ. ಇದು ಗ್ಲಾಸ್ ಬಾಟಲ್ಲು. ಅಂದರೆ ಇದು ಬಿದ್ದರೆ ಒಡೆದೋಗುತ್ತೆ. ಅದು ಭಾಳ ಕೇರಾಗಿ ನಾವು ಯೂಸ್ ಮಾಡಬೇಕು ಇದನ್ನ. ಏನು ಅಂದರೆ ಗ್ಲಾಸ್ ಇರೋದ್ರಿಂದ ಇದು ಮಕ್ಕಳು, ಚಿಕ್ಕ ಮಕ್ಳಿಗೆ ಆಗಲ್ಲ ಅನ್ಸುತ್ತೆ. ಏನಕ್ಕೆ ಅಂದರೆ ಬಾಟಲ್ಲು ಚಿಕ್ಕ ಮಕ್ಕಳನ್ನ ಎಲ್ಲಂದ್ರಲ್ಲಿ ಲಂಚ್ ಬ್ಯಾಗ್ ಹಾಕ್ತಾ ಇರ್ತಾರೆ, ಸ್ವಲ್ಪ ಬಿದ್ದರೆ ಒಡೆದೋಗುತ್ತೆ ಇದು. ಆದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಎಷ್ಟು ವೇಟ್ ಇದೆ ಅಂದರೆ ತುಂಬ ವೇಟ್ ಇದೆ, ಚೆನ್ನಾಗಿದೆ ಮಾತ್ರ. ಅದಕ್ಕೆ ಇದನ್ನ ನನ್ನ ಮಗಳಿಗೆ ಅಂತ ತಗೊಂಡೆ, ಅವಳೇ ತಗೊಂಡ್ಲು. ನಾನು ಹೇಳ್ತಾ ಇದ್ದೆ, ಒಡೆದಾಕ್ಬಿಡ್ತೀರಾ ಬೇಡ ಗ್ಲಾಸ್ ಅಂತ ಹೇಳ್ತಿದ್ದೆ, ಗ್ಲಾಸ್ ಇರೋದು ಬೇಡ ಅಂತ. ಅವಳು ಒಡೆದಾಕಲ್ಲ ಅಂತ ತಗೊಂಡಿದ್ದಾಳೆ. ನೋಡೋಣ ಎಷ್ಟು ದಿವಸ ಇರುತ್ತೆ ಅಂತ. ಸ್ಟೀಲ್ದೇ ಅವಳು ಹಾಳು ಮಾಡ್ತಾಳೆ, ಇನ್ನು ಗ್ಲಾಸ್ದು ನೋಡೋಣ. ಇದು ಅಷ್ಟೇ ನೋಡಿ, ಗ್ರೀನ್, ಇದೇನು ಗ್ರೀನ್ <laughs> ಪಾಟ್, ಗ್ರೀನ್ ಪಾಟು. ಇದು ಚೆನ್ನಾಗಿದೆ. ಇದು ಸೆರಾಮಿಕ್ ಇದ್ರದ್ದೇ. ಇದು ಬಿದ್ದರೆ ಹೊಡೆಯಲ್ಲ ಅನ್ಸುತ್ತೆ, ಸ್ವಲ್ಪ ಬಿದ್ದರೂ ಹೊಡೆಯಲ್ಲ, ಆ ಥರ ಇದೆ. ಗಟ್ಟಿ ಇದೆ, ಚೆನ್ನಾಗಿದೆ ನೋಡಿ ಈ ಥರ. ಇದು ಅಷ್ಟೇ 99 ರುಪೀಸ್ ಬೀಳ್ತು ಎರಡಕ್ಕೆ. ನಾನು ವೀಡಿಯೋ ಮಾಡೋದಕ್ಕೆ ಬೇಕಲ್ಲ, ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೆರಡನ್ನ ಎತ್ಕೊಂಡೆ. ಹಾಗೆ ಇವತ್ತು ವಿಶಾಲ್ ಮಾರ್ಟ್ಗೆ ಹೋಗಿ ಇಷ್ಟನ್ನು ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ. ನಿಮ್ಗೆ ಇದು ಬಾಟಲ್ ರೇಟ್ ನಿಮಗೆ ಹೇಳಲಿಲ್ಲ ಅಲ್ವಾ? ಇದ್ರದ್ದು ಎಷ್ಟು? 79 ಅಲ್ಲ, 79 ರುಪೀಸ್ ಬೀಳ್ತು ಅಷ್ಟೇ. ಚೆನ್ನಾಗಿದೆ. ಫಸ್ಟ್ ಎಲ್ಲ 199ಗಿತ್ತು, 150ಗಿದೆ. ಇದಕ್ಕಿಂತ ದೊಡ್ಡದಿದೆ 150ಗೆ. ಫಸ್ಟ್ 99 ಇತ್ತು, ಈಗ 79ಗೆ ಆಫರ್ 79 ಬಿಟ್ಟಿದ್ದಾರೆ. ಅಂದರೆ ತುಂಬ ಚೆನ್ನಾಗಿದೆ, ಇಟ್ಕೋಬೇಕು ನೀಟಾಗಿ ಅಷ್ಟೇ ನಾವು. ಸ್ವಲ್ಪ ಕೈ ಜಾರಿ ಬಿದ್ರೂ ಕೂಡ ಒಡೆದೋಗುತ್ತೆ, ನೋಡಿ ಇಟ್ಕೋಬೇಕಷ್ಟೇ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತೀರೋ ಪ್ಲೀಸ್, ನೀವೆಲ್ಲರೂ ನೋಡ್ತಾ ಇದ್ದೀರಾ, ವ್ಯೂಸ್ ಬರ್ತಾ ಇದೆ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.